ಈ ದಿನ ಏನು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದ ಸನ್ನಿಧಿಯಲ್ಲಿ ದೇವಸ್ಥಾನಕ್ಕೆ ಕೆಟ್ಟ ಹೆಸರು ತರಬೇಕು, ಧರ್ಮದರ್ಶಿಗಳಾದಂತಹ ವೀರೇಂದ್ರ ಹೆಗ್ಗಡೆಯವರಿಗೆ ಕೆಟ್ಟ ಹೆಸರು ತರಬೇಕು ಅಂತ ಹೇಳಿ ಷಡ್ಯಂತ್ರಗಳನ್ನ ಮಾಡ್ಕೊಂಡು ಇವತ್ತು ಏನು ಅಲ್ಲಿ ಅನ್ಯಾಯ ನಡೀತಾ ಇದೆ, ಅದ್ರ ವಿರುದ್ಧವಾಗಿ ನಮ್ಮ ಎಲ್ಲ ಮುಖಂಡರುಗಳು ಮಾತಾಡ್ತಾ ಹೇಳ್ತಾ ಇದ್ರು. ಯಾವನೋ ಒಬ್ಬ ಅನಾಮಿಕ ಬಂದು ನಾನಿಲ್ಲಿ 300ಕ್ಕೂ ಹೆಚ್ಚಿಗೆ ಹಣಗಳನ್ನ ನಾನು ಹೂತಿದ್ದೀನಿ ಅಂತ ಹೇಳ್ದ. ಆದ್ರೆ ಸರ್ಕಾರದವರು ಅವನು ಯಾವ್ಯಾವ ರೀತಿಯಲ್ಲಿ ಹೇಳ್ತಾ ಇದ್ದಾನೋ ಅದೇ ರೀತಿಯಲ್ಲಿ ಎಲ್ಲ ಕಡೆನೂ ಹೋಗಿ ಜೆಸಿಬಿಗಳು ಹಿಟಾಚಿಗಳು ಎತ್ಕೊಂಡು ಅಗೆಯೋದಕ್ಕೆ ಶುರು ಮಾಡಿದ್ದಾರೆ. ಸರ್ಕಾರ ಅವನು ಹಿಂದಿದೆಯೋ ಇಲ್ಲ ಸರ್ಕಾರ ಎಲ್ಲ ಟೋಟಲ್ ಆಗಿ ಸೇರ್ಕೊಂಡು ಧರ್ಮಸ್ಥಳ ದೇಶದಿಂದ ಏನಾದ್ರು ಹಾಳು ಮಾಡ್ಬೇಕಂತ ಹೋಗಿದೆ ಡೌಟ್ ಆಗಿದೆ. ನಮ್ಮ ಹಿಂದೂ ಧರ್ಮದಲ್ಲೂ 6 ಅಡಿಗೆ 3 ಅಡಿ ಅಂತ ಹೇಳ್ತೀರಿ, 3 ಅಡಿ ಆಗಲ 6 ಅಡಿ ಆಗಲ ಆಳ. ಆದ್ರೆ ಇವರು 18 ಅಡಿ 30 ಅಡಿ ತೋರಿಸ್ತಾ ಇದ್ದಾನಂದ್ರೆ ಸರ್ಕಾರನ ಯಾವ ರೀತಿಯಲ್ಲಿ ಗೋಲಲ್ಲಿ ಆಟ ಆಡಿಸ್ತಾ ಇದ್ದಾನೆ ಅಂತ ಹೇಳಿ ನಿಮಗೆ ಗೊತ್ತಾಗ್ತಾ ಇದೆ. ಅದಕ್ಕೋಸ್ಕರ ಸರ್ಕಾರದವ್ರು ನಿಮ್ಗೆ ಏನಾದ್ರು ಸ್ವಲ್ಪ ಏನಾದ್ರು ನಾಚಿಕೆ ಮಾನ ಮರ್ಯಾದೆ ಇದ್ರೆ ನೀವು ಅವನು ಎಲ್ಲೆಲ್ಲಿ ಹೋಗ್ತಾನೆ ಅವನ ಕೈಗೆ ತನಿಖೆ ಗಡಾರಿ ಕೊಟ್ಟು ಅವನ ಕೈಯಲ್ಲಿ ಹಾಕಿಸ್ಬೇಕು. ನೀವ್ ಯಾಕ್ರೆ ಅವನು ಹೇಳಿದ ಕೇಳೋದು ಮಾಡಕ್ ಹೋಗ್ತಾ ಇದ್ದೀರಿ? ಅವನು ಒಂದು ಸುಳ್ಳು ಹೇಳ್ದ, ಒಂದ್ ಕಡೆ 2 ಕಡೆ 10 ಕಡೆ 13 ಕಡೆ ಸುಳ್ಳಾಯ್ತು ಅವನು ಹೇಳಿರೋದಲ್ಲ. ಆದ್ರೂ ಮತ್ತೆ ಆಗಿತಾ ಇದ್ದೀರಿ ಅಂದ್ರೆ ಇದರಿಂದ ಯಾರ್ಯಾರು ಇದ್ದೀರಿ? ಯಾರ್ಯಾರು ಕ್ರಿಶ್ಚಿಯನ್ ಮಿಷನರಿಗಳ ಹತ್ರ, ಈ ಹಿಂದೂ ವಿರೋಧಿ ಪಾಕಿಸ್ತಾನಿ ಏಜೆಂಟ್ಗಳ ಹತ್ರ ಈ ದೇಶದಲ್ಲಿ ಹಿಂದೂ ಧರ್ಮವನ್ನ ಹಾಳು ಮಾಡಬೇಕು, ದೇವಸ್ಥಾನಗಳ ಕೆಟ್ಟ ಹೆಸರು ತರಬೇಕು, ವೀರೇಂದ್ರ ಕೆಟ್ಟ ಹೆಸರು ತರಬೇಕು ಅಂತ ಹೇಳಿ ದುಡ್ಡಿಸ್ಕೊಂಡು ಇವನಂತವ್ರನ್ನ ಮುಂದೆ ಬಿಟ್ಟು ಶಾಮೀಲಾಗಿದ್ದಾರೆ ಅಂತ ಹೇಳಿ ತನಿಖೆ ಆಗ್ಬೇಕು. ಅದಕ್ಕೆ ಶಂಕರಣ್ಣವ್ರು ಹೇಳ್ತಾ ಇದ್ರು, SIT ಮೇಲೆ ಇಲ್ಲಿರ್ತಕ್ಕಂಥ ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಇಲ್ಲ, ಈ ಸರ್ಕಾರ ಹಿಂದೂ ವಿರೋಧಿ ಅಂತ ಹೇಳ್ಬಿಟ್ಟು ಹೇಳಿ ಈಶ್ವರನ ವಿರೋಧಿ, ಮಂಜುನಾಥಸ್ವಾಮಿ ವಿರೋಧಿ ಅಂತ ಎಲ್ಲರಿಗೂ ಗೊತ್ತಾಗಿದೆ. ಅದಕ್ಕೋಸ್ಕರ ಸತ್ಯ ಶೋಧನಾ ಸಮಿತಿ ನಡಿಬೇಕು, ಸುಪ್ರೀಂ ಕೋರ್ಟ್ ಇಂದ ನಿವೃತ್ತ ನ್ಯಾಯಾಧೀಶರು ಬರಬೇಕು. ಅವ್ರು ಬಂದು ಈ ತಿಮ್ಮರೋಡಿ ಯಾರು, ಅವನಿಗೆ ಸೌಜನ್ಯ ವಿಷಯದಲ್ಲಿ ಹೋರಾಟ ಮಾಡ್ತಾ ಇದ್ದ ನಾವೆಲ್ಲರೂ ಸೌಜನ್ಯದ ಪರವಾಗಿದ್ದೀರಿ. ಅವ್ರು ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಲಿ. ಅದು ಬಿಟ್ಟು ಇಡೀ ರಾಜ್ಯದಲ್ಲಿ ನಮ್ಮ ಹೆಣ್ಮಕ್ಳು ಕೋಟ್ಯಾಂತರ ಜನ ನೆಮ್ಮದಿಯಾಗಿದ್ದಾರೆ ಅಂದ್ರೆ ಅವ್ರ ಯಜಮಾನ್ರು ಏನು ಸಂಪಾದನೆ ಮಾಡಿಲ್ಲ, ಸ್ಕೂಲ್ ಮಕ್ಕಳಿಗೆ ಫೀಸ್ ಕಟ್ಟಬೇಕು, ದುಡ್ಡಿಲ್ಲ ಅಂತ ಹೇಳಿದಾಗ ಧರ್ಮಸ್ಥಳ ಸಂಘದಲ್ಲಿ ಹೋಗಿ ಲಕ್ಷಾಂತರ ರೂಪಾಯಿ ಹಣ ಎತ್ಕೊಂಡ್ಬಂದು ಇವತ್ತು ಹಸು ತಗೊಂಡು ಕುರಿ ತಗೊಂಡು ಅವ್ರ ಕಾಲ ಮೇಲೆ ಅವ್ರು ನಿಂತು ಜೀವನ ಮಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಧರ್ಮದರ್ಶಿಗಳಾದಂತಹ ವೀರೇಂದ್ರ ಹೆಗ್ಗಡೆಯವರು, ಮಂಜುನಾಥ ಸ್ವಾಮಿ ದೇವರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಯಾವ್ದಾವ್ದು ಅನಾಚರಣೆಗಳು ತೀರ್ಥಸ್ಥಳಗಳಲ್ಲಿ ನಾರಾಯಣಸ್ವಾಮಣ್ಣವ್ರು ಹೇಳ್ದಂಗೆ ತೀರೋತಾರೆ. ಎಷ್ಟೋ ಜನ ತಂದೆ ತಾಯಿ ಊಟ ಹಾಕಲ್ಲ, ಅಲ್ಲಿ ಹೋಗ್ತಾರೆ. ಇವ್ರ ಹತ್ರ ಬಯಸ್ಕೊಳ್ಳೋದಕ್ಕಿಂತ ಅಲ್ಲಿ ಹೋಗಿ ಧರ್ಮಸ್ಥಳದಲ್ಲಿ ತೀರೋದ್ರೆ ನನಗೆ ಒಳ್ಳೆ ಇದು ಸಿಕ್ಕುತ್ತೆ, ಪುಣ್ಯ ಸಿಕ್ಕುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ತೀರೋತಾರೆ. ತೀರೋದಂತ ಸಂದರ್ಭದಲ್ಲಿ ನದಿ ದಡದಲ್ಲಿ ಊಟಿಗೆ ಅದನ್ನೇ ಹೋಗಿ ಇವರು ಕೊಲೆ ಮಾಡಿ ಅಲ್ಲಿ ಹಾಕಿದ್ರು ಅಂತ ಹೇಳಿದ್ರಲ್ಲ, ಅವನು ನೋಡ್ಸಿದ ಜಾಗದಲ್ಲಿ ಒಂದು ಗಂಡಸಿನ ತಲೆ ಬುಡ ಸಿಕ್ತು. ಆ ಗಂಡಸಿಗೆ ಏನೋ ರೇಪ್ ಮಾಡಿದ್ರ? ಅವಾಗಲೇ ಅವನ ಒಳಗಡೆ ಹಾಕ್ತಾರೆ. ಅದು ಬಿಟ್ಟು ಪ್ರತಿದಿನ ಅವನು ಹೇಳ್ದಂಗೆ ಆಡ್ತಾ ಇದೆ ಅಂದ್ರೆ ಧರ್ಮಸ್ಥಳದ ವಿಷಯದಲ್ಲಿ ಯಾರ್ಯಾರ ಷಡ್ಯಂತ್ರಗಳಿದೆ, ವೋಟ್ ಬ್ಯಾಂಕ್ಗೋಸ್ಕರ ಏನೇನ್ ಮಾಡ್ತಾ ಇದ್ದೀರಿ ನೀವು ಸರ್ಕಾರ? ಇಲ್ಲೆಷ್ಟೋ ಜನ ಮುಸ್ಲಿಂ ಹೆಣ್ಮಕ್ಳು ಇದ್ದಾರೆ, ಎಷ್ಟೋ ಜನ ಧರ್ಮಸ್ಥಳದಲ್ಲಿ ಹಣ ತಗೊಂಡು ಜೀವನ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರಿಂದ ಧರ್ಮಸ್ಥಳದ ಪರವಾಗಿ ನಾವಿದ್ದೀರಿ ಅಂತ ಹೇಳಿ ಇಲ್ಲಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಬಂದು ಇಲ್ಲಿ ಕೂತಿದ್ದಾರೆ. ನಾಚಿಕೆ ಆಗಲ್ಲ ನಿಮ್ ಸರ್ಕಾರದವ್ರಿಗೆ? ಈ ರಾಜ್ಯಕ್ಕೆ ಹೋಮ್ ಮಿನಿಸ್ಟರ್ ಅವನು ಯಾರೋ ಅಪರಿಚಿತನ ಇಲ್ಲಾಂದ್ರೆ ಪರಮೇಶ್ವರ ನನಗೆ ಬೇಕಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಧರ್ಮಸ್ಥಳದ ಮೇಲೆ ಏನಾದ್ರೂ ಮಾಡಿ ಷಡ್ಯಂತ್ರ ಮಾಡಲೇಬೇಕು, ಅವ್ರನ್ನ ತಪ್ಪಿಸೋದು ಮಾಡಲೇಬೇಕು ಅಂತ ಹೇಳಿ ಕೆಲವರು ಅಧಿಕಾರಿಗಳನ್ನ ನೇಮಿಸಿ ಅಲ್ಲಿ ಕಳಿಸಿದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ಇಡೀ ರಾಜ್ಯದಲ್ಲಿ ಎಷ್ಟೋ ಜನ ಹೆಣ್ಣು ಮಕ್ಕಳು ಕಾಣೆ ಆಗಿರ್ತಕ್ಕಂಥದ್ದು ಇದುವರೆಗೂ ಹುಡ್ಕಕ್ಕಾಗಿಲ್ಲ. ಮೊನ್ನೆ ವಕ್ಕಲೇರಿ ಬೆಟ್ಟದಲ್ಲಿ ಯಾರೋ 1.5 ತಿಂಗಳಿಂದ ಯಾವ ಮರ್ಡರ್ ಆಗಿದೆ ಅಂತ ಹೇಳಿ ಆ ಡೆಡ್ ಬಾಡಿ ಅಲ್ಲೇ ಕೂತಿರೋ ಜಾಗದಲ್ಲೇ ಮೊಬೈಲ್ ಗಿಬೈಲ್ ಎಲ್ಲ ಕೈಯಲ್ಲಿದೆ, ಫುಲ್ಲು ಸ್ಕೆಲಿಟನ್ ಇದೆ. ಅದನ್ನ ಹೋಗಿ ಅದಕ್ಕೆ ನ್ಯಾಯ ಕೊಡಿಸಿ ಅಂದ್ರೆ ಇಲ್ಲ ಆಗ್ತಾ ಇಲ್ಲ. ಇವರು ಹೋಗಿ ಅಲ್ಲಿ ಹೋಗೋರೆ, ಎಲ್ಲೋ ಧರ್ಮಸ್ಥಳಕ್ಕೆ. ಧರ್ಮಸ್ಥಳ ಅಂತ ಹೇಳಿದ್ರೆ ಇಡೀ ದೇಶ ವಿದೇಶಗಳಿಂದ ಎಲ್ಲ ಬಂದು ಆ ಧರ್ಮಸ್ಥಳದ ಮಂಜುನಾಥನ ಕೃಪೆಗೆ ಪಾತ್ರರಾದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ನಂಬಿಕೆಯಿಂದ ಸಾವಿರಾರು ವರ್ಷಗಳಿಂದ ನಾವೆಲ್ಲರೂ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ರು ಅಂದ್ರೆ ಅದಕ್ಕೆ ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಕಾರಣ.
ವೀರೇಂದ್ರ ಹೆಗ್ಗಡೆ ಅವರು ಯಾವ ತರದವರು, ಏನು ಎತ್ತ ಅಂತ ಹೇಳಿ ನಾವ್ ಯಾರ ಪಾಕಿಸ್ತಾನದವರು ಇವತ್ತು ಧರ್ಮಸ್ಥಳದ ಪರವಾಗಿ ಮಾತಾಡ್ತಾ ಇದ್ದಾರಲ್ಲ ವಿರುದ್ಧವಾಗಿ, ಅವ್ರಿಗೆ ಯಾರು ಇಲ್ಲಿರೋ SDPI ಅವರು ಯಾರು, ಉಗ್ರಗಾಮಿಗಳು ಯಾರು, ಯಾರು ಅವ್ರಿಗೆ ಇಂಟಿಮೇಷನ್ ಕೊಟ್ರು? ಅವ್ರು ಇಲ್ಲಿ ಮಾತಾಡ್ತಾ ಇದ್ದಾರೆ ಅಂದ್ರೆ ತಿಮ್ಮರೂರಿಗೆ ಮಟ್ಟಣ್ಣನಿಗೆ ಆ ಪಾಕಿಸ್ತಾನ ಉಗ್ರಗಾಮಿಗಳಿಗೂ ಸಂಬಂಧ ಇದೆ ಅಂತ ಹೇಳಿ ನೀವು ಅವ್ರನ್ನ ಅರೆಸ್ಟ್ ಮಾಡಬೇಕು ಕೂಡಲೇ. ಆ ತಿಮ್ಮರುಡಿ ಅಕೌಂಟ್ ಅನ್ನ ಸೀಲ್ ಮಾಡಿ ಅವನಿಗೆ ಯಾವ್ಯಾವ ಮಿಷನರಿಗಳಿಂದ ಹಣ ಬಂದಿದೆ, ಎಲ್ಲೆಲ್ಲಿ ಬಂದಿದೆ, ಧರ್ಮಸ್ಥಳ ಆದ್ಮೇಲೆ ಇನ್ಯಾವ ದೇವಸ್ಥಾನ ಇಟ್ಕೊಂತಾರೆ, ಅದಕ್ಕೋಸ್ಕರ ಅವರ ಅಕೌಂಟ್ಗಳನ್ನ ಮಟ್ಕೊಂಡು ಹಾಕಿ ಅವ್ರನ್ನ ಕೂಡಲೇ ಬಂಧಿಸಬೇಕು, ಅವ್ರಿಗೆ ಶಿಕ್ಷೆ ಕೊಡಬೇಕು. ಕರ್ನಾಟಕದಲ್ಲಿ ದೇಶದಲ್ಲಿರ್ತಕ್ಕಂಥ ಮಂಜುನಾಥ ಸ್ವಾಮಿ ಭಕ್ತಾದಿಗಳ ಹತ್ರ ಬಂದು ನಾವು ತಪ್ಪಾಯ್ತು ಅಂತ ಹೇಳಿ ಕ್ಷಮೆಯಾಚನೆ ಮಾಡಬೇಕು. ಕೆಲವರು ತಿಮ್ಮರೂಡಿ ಜೊತೆಲಿದ್ದಂತವರು ಬಂದು ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಟ್ರು, ತಿಮರೋಡಿ ನಮ್ಮನ್ನ ಈ ತರ ಎಲ್ಲ ಬಳಸ್ಕೊಂಡ, ಈ ತರ ಎಲ್ಲ ಇದ್ ಮಾಡ್ಕೊಂಡು ಹಿಂಗೆಲ್ಲ ಮಾಡ್ಬೇಕು ಅಂತ ಹೇಳುವ, ಅವನ್ನ ನನ್ನನ್ನು ಮರ್ಡರ್ ಮಾಡಕ್ ಪ್ರಯತ್ನ ಪಟ್ಟ, ನಾನು ತಪ್ಪಿಸ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ರೆ ನಿಮ್ ಯೋಗ್ಯತೆಗೆ ಅವ್ನ ಅರೆಸ್ಟ್ ಮಾಡೋ ಯೋಗ್ಯತೆ ಇಲ್ಲ ನಿಮ್ಗೆ, ಅವ್ರು ಹೇಳೋದನ್ನು ಕೇಳುವಂತ ಯೋಗ್ಯತೆ ಇಲ್ಲ ನಿಮ್ಗೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಧರ್ಮಸ್ಥಳದ ವಿರುದ್ಧವಾಗಿ ಮಾತಾಡ್ತಾ ಇದ್ದೀರಾ. ಧರ್ಮಸ್ಥಳ ಅಂತ ಹೇಳಿದ್ರೆ ಇಲ್ಲಿ ಎಲ್ಲರೂ ಸಾವಿರಾರು ಸಂಖ್ಯೆಯಲ್ಲಿ ಯಾರು ಹಣ ಕೊಟ್ಟು ಇಲ್ಲಿ ಕರ್ಕೊಂಡ್ ಬಂದಿಲ್ಲ. ಈ ತರ ಧರ್ಮಸ್ಥಳದಲ್ಲಿ ಈ ತರ ಆಗ್ತಾ ಇದೆ ಅಂತ ಹೇಳಿದಾಗ ಅವ್ನು ಯಾರೋ ಸಮೀರು ಪಕ್ಷ ನನ್ನ ಮಗ, ಅವನು ಯಾವ ಯೂಟ್ಯೂಬ್ ಅಲ್ಲಿ ಹಾಕಿದ್ರೆ ಅದನ್ನ ಕೇಳ್ಕೊಂಡು ನೀವು ಕುಣಿತಾ ಇದ್ದೀರ ಅಂದ್ರೆ ಸಿದ್ದರಾಮಯ್ಯನವರು ನಾಚಿಕೆ ಆಗೋದಲ್ರಿ ನಿಮ್ಗೆ? ನೀವು ಅವತ್ತು ಮಟನ್ ತಿಂದ್ಬಿಟ್ಟು ಹೋಗ್ಬಿಟ್ಟಿದ್ರಿ, ಅದಕ್ಕೆ ಬೇಕಾದಷ್ಟು ಅನುಭವಿಸಿದ್ರಿ ನೀವು ಜೀವನದಲ್ಲಿ, ನಿಮ್ಮ ಮನೆಯಲ್ಲೇ ಬೇಕಾದಷ್ಟು ಅನುಭವಿಸಿದ್ರಿ. ಇನ್ನಾದ್ರೂ ಆ ತಪ್ಪುಗಳನ್ನ ಮಾಡೋದು ಬಿಟ್ಬಿಡಿ. ಈ ದೇಶ ವಿದೇಶಗಳಲ್ಲಿ ಇಡೀ ಪ್ರಪಂಚದಲ್ಲಿ ಧರ್ಮ ಅನ್ನೋದಿದೆ, ದೇವರು ಅನ್ನೋದು ಇದ್ದಾನೆ. ನಿಮ್ಗೂ ನಿಮ್ ತಂದೆ ಸಿದ್ದರಾಮಯ್ಯ ಅಂತ ಹೇಳಿ ಹೆಸರಿಕ್ಕಿದ್ದಾರೆ, ಅದು ರಾಮನ ಹೆಸರು ಇಟ್ಟಿರ್ತಕ್ಕಂಥದ್ದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಧರ್ಮಸ್ಥಳದ ಪರವಾಗಿ ನಿಂತ್ಕೊಬೇಕು. ಇವತ್ತು ಯಾರೇ ಇವತ್ತು ಧರ್ಮಸ್ಥಳ ಆಯ್ತು, ನಾಳೆ ದಿನ ಕೋಲಾರದ ಯಾವ್ದಾದ್ರು ದೇವಸ್ಥಾನನ ಶುರು ಮಾಡ್ಬೋದು. ದೇವಸ್ಥಾನದ ಜಮೀನುಗಳನ್ನು ಇವತ್ತು ಹೊಡಿತಾ ಇರ್ತಕ್ಕಂಥವ್ರು ಇವರು. ಎಲ್ಲೆಲ್ಲಿ ಪವಿತ್ರವಾದಂತ ಮತ್ತೆ ಪ್ರಸಿದ್ಧವಾದಂತ ದೇವಸ್ಥಾನಗಳಿದೆಯೋ ಅಲ್ಲಿ ಅನಾಥರಣಗಳನ್ನ ತಗೊಂಡೋಗಿ ಇದು ದೇವಸ್ಥಾನದವ್ರು ಕೊಲೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಮತ್ತೆ ಇನ್ನೊಂದು ಕಂಪ್ಲೇಂಟ್ ಕೊಟ್ಟು ಅನಾಮಿಕ ಬಂದು ಗಡಾರಿ ಗುದ್ಲಿ ಹತ್ಕೊಂಡು ತೋಡಕ್ ಬರ್ಬೋದು. ಅದಕ್ಕೋಸ್ಕರ ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ನಾವು ಎಚ್ಚೆತ್ಕೊಬೇಕು. ಎಚ್ಚೆತ್ಕೊಂಡು ಧರ್ಮಕ್ಕೆ ಎಲ್ಲರೂ ಸಂಕಟ ಬಂದಾಗ, ಧರ್ಮಕ್ಕೆ ಎಲ್ಲರೂ ತೊಂದರೆ ಆದಾಗ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಭಾರತ ದೇಶದವರು ಅಂತೇಳಿ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. ಮುಂದಿನ ದಿನಗಳಲ್ಲಿ ಧರ್ಮಸ್ಥಳದ ವಿರುದ್ಧವಾಗಿ ಯಾರೇ ಮಾತಾಡಿದ್ರೇನೋ ಸಿದ್ದರಾಮಯ್ಯನವರ ಸರ್ಕಾರ ಶಿಕ್ಷೆ ಕೊಟ್ಟಿಲ್ಲ ಅವರನ್ನು ನಾವು ಅವರಿಗೆ ಶಿಕ್ಷೆ ಕೊಡುವಂತ ಮಟ್ಟಕ್ಕೆ ಬರಬೇಕು. ಹೆಣ್ಮಕ್ಳು ಬರೀ ಅಡಿಗೆ ಮಾಡೋದಕ್ಕೆ ಮಾತ್ರ ಅಲ್ಲ, ಯಜಮಾನ್ರಿಗೆ ಹಸು ಕರು ಇನ್ನೊಂದು ಮತ್ತೊಂದು ತಗೊಂಬಂದು ಹಾಲು ಕರೆದು ಅವ್ರಿಗೆ ದುಡ್ಡು ಕೊಡೋದಕ್ಕೆ ಮಾತ್ರ ಅಲ್ಲ, ಅವ್ರು ಮನ್ಸು ಮಾಡಿದ್ರೆ ಒನಕೆನ ಎತ್ಕೊಂಡು ಈಚೆಗೆ ಬರ್ತಾರೆ, ಪರ್ಕೆನ ಎತ್ಕೊಂಡು ಈಚೆಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಆ ಮಟ್ಟಣ್ಣ ಅವನು ಯಾವ ನಕ್ಸಲೇಟ್ ಗ್ರೂಪ್ ಅಲ್ಲಿ ಸೇರ್ಕೊಂಡಿದ್ದಾನೆ, ಆ ತಿಮ್ಮರೋಡಿಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದಾರೆ ಅವ್ರೆಲ್ಲರೂ ಪರ್ಕೆ ಎತ್ಕೊಂಡು ಹೊಡೆಯುವಂತ ಕೆಲಸಗಳನ್ನ ಮಾಡಿ ಈ ಸರ್ಕಾರ ನಾಚಿಕೆ ಆಗಂತ ರೀತಿಯಲ್ಲಿ ಧರ್ಮಸ್ಥಳದ ವಿರುದ್ಧವಾಗಿ ಯಾರೇ ಬಂದ್ರೇನೋ ನಾವೆಲ್ಲ ಇದ್ದೀರಿ, ನಿಮ್ ಕೆಲಸ ಏನು ಇಲ್ಲ, ನೀವು ಧರ್ಮಸ್ಥಳದ ವಿರುದ್ಧವಾಗಿ ಇರೋದು ಅಂತ ಹೇಳಿ ನಾವು ನೋಡಿಸ್ಕೊಡ್ಬೇಕು ಅಂತ ಹೇಳಿ ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಏನು ಬಂದಿದ್ರು, ಇದು ಸ್ಯಾಂಪಲ್ ಅಷ್ಟೇ. ಮುಂದ್ರಿಂದ ಮುಸ್ಲಿಂ ಪಂಡುಗ. ಅದಕ್ಕೋಸ್ಕರ ಇವತ್ತೇನು ಧರ್ಮಸ್ಥಳದ ರಕ್ಷಣೆಗಾಗಿ ನಾವೆಲ್ಲ ಹಿಂದೂ ಧರ್ಮದ ರಕ್ಷಣೆಗಾಗಿ ನಾವು ಹೋರಾಟಕ್ಕೆ ಹೋಗ್ತಾ ಇದ್ದೀರಿ. ನಾವು ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಿಂದ ಒಬ್ಬೊಬ್ಬರು ಹೋಗಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ದೇವರಿಗೆ, ಧರ್ಮಾಧಿಕಾರಿಗಳಿಗೆ ಹೇಳ್ಬೇಕು, ನಾವಿದ್ದೀರಿ ನಿಮ್ ಜೊತೆಗೆ, ಇಂಥ 100 ಆಪಾದನೆಗಳು ಬಂದು ನೀವು ಜಗ್ಬೇಡ್ರಿ ಅಂತ ಹೇಳಿ ನಾವು ಅವ್ರಿಗೆ ಬೆಂಬಲವನ್ನ ಸೂಚಿಸ್ಬೇಕು ಅಂತ ಹೇಳಿ ಇಲ್ಲಿ ಕರೆದು ನಾಲ್ಕು ಮಾತನಾಡೋ ಅವಕಾಶ ಮಾಡಿಕೊಂಡು ತಮ್ಮೆಲ್ಲರಿಗೂ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.